ಸಿಲಿಕಾನ್ ಸಿಟಿ ಜನರೇ, ಅಪ್ಪಿ ತಪ್ಪಿನೂ ಈ ರೋಡಿಗೆ ಮಾತ್ರ ಕಾಲಿಡಬೇಡಿ.
ಬೈಕಲ್ಲಿ ಓಡಾಡೋನು ಸುಮ್ಮನೆ ಗಾಡಿಯಲ್ಲಿ ಓಡಿಸ್ಕೊಂಡು ಹೋಗೋಕ್ಕಾಗಲ್ಲ, ಅಷ್ಟು ಧೂಳು ಬರ್ತಾ ಇರುತ್ತೆ, ಡೈರೆಕ್ಟಾಗಿ ಇಂಜೆಕ್ಟ್ ಆಗುತ್ತೆ ಕಣ್ಣುಗಳಿಗೆ.
ಒಂದ್ ಕಡೆ ಧೂಳು, ಕಿತ್ತೋಗಿರೋ ರಸ್ತೆಯಲ್ಲಿ ಸಂಚಾರ, ಮತ್ತೊಂದ್ ಕಡೆ ಕಸದ ರಾಶಿ, ಮಗದೊಂದು ಕಡೆ ಡ್ರೈನೇಜ್ ನೀರು ರೋಡಲ್ಲೇ. ಕಿತ್ತೋಗಿರೋ ಸ್ಲ್ಯಾಬ್ಗಳನ್ನ ನೋಡ್ತಾ ಇದ್ರೆ ರಸ್ತೆಯಲ್ಲಿ ಓಡಾಡೋರ ಕತೆ ಏನು? ಸವಾರರು ಆಯ ತಪ್ಪಿ ಬಿದ್ರೆ ಕೈಕಾಲು ಮುರಿದು ಹೋಗೋದು ಗ್ಯಾರಂಟಿ ಅಂತಿದ್ದಾರೆ ಇಲ್ಲಿನ ಜನ.
ಯಾವುದೇ ರೀತಿ ಕರೆಕ್ಟಾಗಿಲ್ಲ. ಅದು ಕಸ ಆಗಲಿ, ಇವನ್ ಡ್ರೈನೇಜ್ ಸಿಸ್ಟಮ್ ಆಗಲಿ, ಮಳೆ ಬಂದಂದ್ರೆ ರೋಡ್ ಯಾವುದೋ, ಹಳ್ಳ ಎಲ್ಲಿದೆಯೋ, ದಿನ್ನೆ ಎಲ್ಲಿದೆಯೋ ಗೊತ್ತಾಗಲ್ಲ. ಇನ್ನೊಂದು ವರ್ತೂರ್ ಕೋಡಿಯಿಂದ ದೊಮ್ಸಂದ್ರವರೆಗೂ ನಾರ್ಮಲಾಗಿ ರೋಡ್ ಎಕ್ಸ್ಟೆಂಡ್ ಮಾಡಿದ್ರೆ ಯಾವುದೇ ರೀತಿ ಟ್ರಾಫಿಕ್ ಕ್ಲಿಯರ್ ಆಗಲ್ಲ. ಒಂದು ಡಬಲ್ ಡೆಕ್ಕರ್ ರೋಡ್ ಮಾಡಬೇಕು ಇಡೀ ಬೆಂಗಳೂರಲ್ಲಿ ಎಲ್ಲ, ಆಲ್ ಓವರ್. ನಾನು ಬೆಂಗಳೂರು ಅಷ್ಟೇ ಮಾತಾಡಲ್ಲ, all over India everywhere double decker roads, especially ನಮ್ಮ ಬೆಂಗಳೂರಲ್ಲಿ ಡಬಲ್ ಡೆಕ್ಕರ್ ರೋಡ್ಸ್ ಆಗಬೇಕು ಎಲ್ಲ ಕಡೆ.
ಅದೇನೇ ಹೇಳಿ, ಬಿಬಿಎಂಪಿಯಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಹೆಸರು ಬದಲಾಯಿತೆ ಹೊರತು ಜನರಿಗೆ ಗೋಳು ತಪ್ಪಿಲ್ಲ. ಇಲ್ಲಿನ ನಿವಾಸಿಗಳ ಬವಣೆ ಕೇಳೋರು ಯಾರೂ ಇಲ್ಲ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ನಿಮ್ಮ ಚಿತ್ತ ವರ್ತೂರ್ ಕಡೆ ಹರಿಸಿ. Chandana Shetty, News First, Bengaluru.